ಎಲ್ಲ ಸದಸ್ಯರು ಹೇಳಿಷ್ಟೇ, ಸ್ವಲ್ಪ ಗೌರವ ಪ್ರತಿಭಟನೆ ಸಂವಿಧಾನ ಸೌಂದರ್ಯ, ಆದ ಗೌರವಪೂರ್ವಕವಾಗಿ ಈ ಬಾವಿಯಲ್ಲಿ ಇದ್ದುಕೊಂಡು ಮಾತಾಡುವಂತ ನಿಯಮ ಇಲ್ಲ.
ಕರ್ಕೊಂಬಂದಿದ್ದಾರು ದೇಶದ್ರೋಹಿಗಳನ್ನ. ದೇಶದ್ರೋಹಿಗಳು ಒಳಗಡೆ ಹೆಂಗ್ ಬಂದ್ರು ವಿಧಾನಸೌಧದೊಳಗಡೆ?
ಆದರೆ ಒಂದು ಮುಖ್ಯಮಂತ್ರಿಗಳು ಮತ್ತು ಪ್ರತಿಭಟನಾ ನಾಯಕರು ಮಾತಾಡುವಾಗ ಅದಕ್ಕೆ ಗೌರವ ಕೊಡುವ ಕೆಲಸ ಇವತ್ತು ಆಗ್ಬೇಕಾಗ್ತದೆ. ಮಾನ್ಯ ಮುಖ್ಯ ಉತ್ತರಿಸಿ.
ಧಿಕ್ಕಾರ,
ಮಾನ್ಯ ಅಧ್ಯಕ್ಷರೇ,
ಧಿಕ್ಕಾರ,
ನಾನು
ಧಿಕ್ಕಾರ, ಧಿಕ್ಕಾರ,
24 1900 ಅಲ್ಲ 2024-25ಕ್ಕೆ
ಧಿಕ್ಕಾರ, ಧಿಕ್ಕಾರ. ಸನ್ಮಾನ್ಯ ಅಧ್ಯಕ್ಷರೇ, ಸದನದ ಮೊದಲ ದಿನನೇ ನಾನು ಹೇಳಿದೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ ಅಂತ ಹೇಳಿದೆ ನಾನು.
ತನಿಖೆಗೆ ಅವಕಾಶ ಕೊಡದ BJP ಸರ್ಕಾರಕ್ಕೆ ನಿಮ್ ಸರ್ಕಾರ
ಸರ್ಕಾರ ಅವತ್ತೇ serious ಆಗಿ ತಗೊಂಡಿದ್ರೆ ಈ ಘಟನೆನೇ ನಡೀತಾ ಇರಲಿಲ್ಲ. ಎಚ್ಚರಿಕೆ ಕೊಟ್ಟರು ಏನು ಮಾಡ್ತಾ ಇಲ್ಲ ಇವತ್ತು.
ನಿಮಗೆ ಸುವ್ಯವಸ್ಥೆ ಇಲ್ಲ, ನೀವು ಹೊರಗಿನ ಬಗ್ಗೆ ಮಾತಾಡ್ತೀರಿ. ನಾವು ಸುವ್ಯವಸ್ಥೆಯಲ್ಲಿ ಇದ್ದೇವಾ?
48 ಗಂಟೆ ಆದ್ಮೇಲೂ ಸರ್ಕಾರ ನೋಡ್ತೀರಿ ಮಾಡ್ತೀರಿ, ದೇಶದ್ರೋಹಿಗಳ ರಕ್ಷಣೆಗೆ ಹೊರಟಿದೆ ಇದು.
ನಾವು ಹೊರಗಿನ ವಿಚಾರ ಚರ್ಚೆ ಮಾಡ್ತೇವೆ. ನಾವೊಂದು ಸುವ್ಯವಸ್ಥೆಯಲ್ಲಿ ಇರ್ಬೇಕಲ್ಲ ಫಸ್ಟಿಗೆ ನಿಯಮಕ್ಕನುಸಾರವಾಗಿ.
ಆಯವ್ಯಯ ಅಂದಾಜುಗಳನ್ನ ಮಂಡಿಸಿದ್ದೇನೆ.
ದೇಶದ್ರೋಹಿಗಳ ರಕ್ಷಣೆ ಮಾಡಕ್ಕೆ ಸರ್ಕಾರ ಹೊರಟಿದೆ. ಈ ಸರ್ಕಾರದಲ್ಲಿ ನಂಬಿಕೆ ಇಲ್ಲ ನಮಗೆ, ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ರಾಜ್ಯದ ಜನತರ ನಂಬಿಕೆಯನ್ನ ಕಳ್ಕೊಂಡಿದ್ದಾರೆ ಈ
ಅದನ್ನ ಮಂಡಿಸಿರ್ತಕ್ಕಂಥದ್ದು
ಈಗ ನಿಮ್ಮನ್ನು ಎರಡೆರಡು ಸಲ ಕರೆದು ಮಾತಾಡಿದ್ದೇವೆ, ಚರ್ಚೆ
ಸರ್ಕಾರ. ಈ ಸರ್ಕಾರ ನಂಬಿಕೆ
16/2/2024,
ಕಳ್ಕೊಂಡಿದೆ.
ಮಾಡಿದ್ದೇವೆ.
FSL report ಇದೆ.
FSL report ಅಂತ ಹೇಳ್ತಾರೆ, ಯಾವಾಗ ಎಲ್ಲದಕ್ಕೂ ಕೇಳ್ತಾರೆ ಇವರು, ಎಲ್ಲದಕ್ಕೂ ರಿಪೋರ್ಟ್ ಕೇಳ್ತಾರೆ ಇವರು, ಯಾವ್ದು ಕೇಳ್ತಾರೆ?
16/2/2024ರಂದು 2024-25ನೇ ವರ್ಷಕ್ಕೆ
ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾರೆ FSL report ಹಿಂಗೆ ಬರ್ತೈತೆ ಅಂತ ಹೇಳತ್ತೆ.
ಆಯವ್ಯಯಗಳ ಅಂದಾಜನ್ನ ಮಂಡಿಸಿದ್ದೇನೆ. ಅದರಲ್ಲಿ ಮಾನ್ಯ ವಿರೋಧ ಪಕ್ಷದವರು ಬೈಕಾಟ್ ಮಾಡಿದ್ರು, ಕೇಳಲೂ ಇಲ್ಲ.
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನಾನು ಬಜೆಟ್ನಲ್ಲಿ ಓದೋದನ್ನ ಕೇಳ್ತಕ್ಕಂಥ ವ್ಯಯದಾನನೂ ಕೂಡ ಇರಲಿಲ್ಲ.
ಜಸ್ಟಿಸ್, ಜಸ್ಟಿಸ್, ಜಸ್ಟಿಸ್.
ಅಂದ್ರೆ ಕರ್ನಾಟಕದ ರಾಜ್ಯದ ಹಿತದ
ಜೈ ಜೈ.
ಬಗ್ಗೆ ಇವ್ರಿಗೆ ಮೂರ್ಖಾಸನ ಕಾಳಜಿ ಇಲ್ಲ, ಮೂರ್ಖಾಸನ ಕಾಳಜಿ ಇಲ್ಲ ಇವರಿಗೆ.
ಧಿಕ್ಕಾರ, ಧಿಕ್ಕಾರ,
ಅದಕ್ಕೋಸ್ಕರ ಬೈಕಾಟ್ ಮಾಡಿ ಹೊರಗಡೆ ಹೋದ್ರು.
ಧಿಕ್ಕಾರ, ಧಿಕ್ಕಾರ,
ಕರ್ನಾಟಕದ ಇತಿಹಾಸದಲ್ಲಿ ಬಜೆಟ್ ಅನ್ನ
ಧಿಕ್ಕಾರ. ಡಾಕ್ಟ್ರೆ ಈ ಕಡೆ ಬಂದ್ಬಿಡ್ರಿ ನೀವು.
ಓದುವಾಗ ಇದೇ ಮೊದಲನೇ ಬಾರಿ ವಿರೋಧ ಪಕ್ಷದವರು ಗೈರು ಹಾಜರಾದದ್ದು.
ಕಾಮತ್,
ಇವರು ಬೇಜವಾಬ್ದಾರಿಗಳು, ಇವರಿಗೆ ಜವಾಬ್ದಾರಿ ಇಲ್ಲ, ರಾಜ್ಯದ ಹಿತದ ಬಗ್ಗೆ ಜವಾಬ್ದಾರಿ ಇಲ್ಲ, ರಾಜ್ಯದಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲ, ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಬಗ್ಗೆ ಇಲ್ಲ, ರಾಜ್ಯದ ಆರ್ಥಿಕತೆ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ.
ನ್ಯಾಯ ನ್ಯಾಯ ಬೇಕು.
ಸೊ ಆದ್ರೂ ಕೂಡ ಭಾಗವಹಿಸಿದ್ದಾರೆ,
ದೇಶದ್ರೋಹಿಗಳನ್ನ ರಕ್ಷಣೆ ಮಾಡ್ತಾ ಇರೋ ಕಾಂಗ್ರೆಸ್ ಸರ್ಕಾರ.
ಚರ್ಚೆನಲ್ಲಿ ಭಾಗವಹಿಸಿದ್ದಾರೆ. ಕಾಂಗ್ರೆಸ್ನವರು 9 ಜನ ಭಾಗವಹಿಸಿದ್ದಾರೆ.
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ನವರು 9 ಜನ ಮಾನ್ಯ ಸದಸ್ಯರು ಭಾಗವಹಿಸಿದ್ದಾರೆ.
ಧಿಕ್ಕಾರ,
BJPಯವರು ಸುಮಾರು 13 ಜನ ಭಾಗವಹಿಸಿದ್ದಾರೆ.
ಧಿಕ್ಕಾರ, ಧಿಕ್ಕಾರ,
13 ಜನ ಮಾನ್ಯ ಸದಸ್ಯರು BJPಯವರು.
ಧಿಕ್ಕಾರ, ಧಿಕ್ಕಾರ,
ಬಸವರಾಜ ಬೊಮ್ಮಾಯಿ, ಆರ್ ಅಶೋಕ ಅವರ ಆದಿಯಾಗಿ 13 ಜನ ಮಾನ್ಯ ಸದಸ್ಯರು ಭಾಗಿಯಾಗಿದ್ದಾರೆ.
ಧಿಕ್ಕಾರ, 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 ಧಿಕ್ಕಾರ,
ಆಮೇಲೆ JDSನವರು 3 ಜನರು ಭಾಗವಹಿಸಿದ್ದಾರೆ, 3 ಜನ ಭಾಗವಹಿಸಿದ್ದಾರೆ.
ಧಿಕ್ಕಾರ, ಧಿಕ್ಕಾರ.
ಒಟ್ಟು ಭಾಗವಹಿಸಿದಂತವರು 25 ಜನ ಮಾನ್ಯ ಸದಸ್ಯರುಗಳು ಭಾಗವಹಿಸಿದ್ದಾರೆ. 25 ಜನ, 13 ಜನ BJPಯವರು, 9 ಜನ ಕಾಂಗ್ರೆಸ್ನವರು, 3 ಜನ ಜೆಡಿಎಸ್ನವರು.
ಮುರ್ದಾಬಾದ್, ಮುರ್ದಾಬಾದ್.
ಇವರಿಷ್ಟೂ ಜನ ಮಾನ್ಯ ಸದಸ್ಯರು ಈ ಚರ್ಚೆನಲ್ಲಿ ಭಾಗವಹಿಸಿ ಅನೇಕ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ನಾನು ಮಂಡಿಸಿರ್ತಕ್ಕಂಥ ಬಜೆಟ್ ಅನ್ನ ಟೀಕೆ ಮಾಡಿದ್ದಾರೆ, ಕೇಂದ್ರ ಸರ್ಕಾರವನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ, ಕೇಂದ್ರ ಸರ್ಕಾರದ ಬಜೆಟ್ ಅನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಅವರು ಏನೇ ಟೀಕೆ ಟಿಪ್ಪಣಿಗಳನ್ನು ಮಾಡಲಿ, ಸಲಹೆ ಸೂಚನೆಗಳನ್ನು ಕೊಟ್ಟಿರ್ಲಿ, ಅವೆಲ್ಲವನ್ನು ಕೂಡ ಸ್ವಾಗತ ಮಾಡ್ತಕ್ಕಂಥದನ್ನ ಮಾಡ್ತೇವೆ. ನಾನು ಈ ಸಂದರ್ಭದಲ್ಲಿ ಟೀಕೆ ಮಾಡದವರ ಬಗ್ಗೆ ನಾನು ಯಾಕೆ ಟೀಕೆ ಮಾಡಿದ್ರಿ ಅಂತ ಹೇಳಿ ಕೇಳಲಿಕ್ಕೆ ಹೋಗಲ್ಲ. ಟೀಕೆಗಳನ್ನು ಸ್ವಾಗತ ಮಾಡ್ತೀವಿ, ಸಲಹೆ ಸೂಚನೆಗಳನ್ನು ಸ್ವಾಗತ ಮಾಡ್ತೀನಿ. ಆದ್ರಿಂದ ಮುಂದಿನ ಅವರು ಸಲಹೆ ಏನು ಕೊಟ್ಟಿದ್ದಾರೆ, ಸೂಚನೆಗಳೇನು ಕೊಟ್ಟಿದ್ದಾರೆ, ಅವೆಲ್ಲವನ್ನು ಕೂಡ ಸರ್ಕಾರ ಈ ವರ್ಷ ಮುಂದಿನ ವರ್ಷದಲ್ಲಿ ನಾವು ಆರ್ಥಿಕ ಆಡಳಿತದಲ್ಲಿ ಏನೇನು ಮಾಡಬೇಕು ಅವೆಲ್ಲವನ್ನು ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.